ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನಾನು ಆಲ್ಮೋಸ್ಟ್ ಒಂದು 10:45 ಹಂಗೆ ಮನೆಗೆ ಹೋಗ್ಬಿಟ್ಟ. ಚಾನಲ್ ಕೂಡ ಗ್ರೋ ಆಗ್ತಿಲ್ಲ, ಸಬ್ಸ್ಕ್ರೈಬ್ ಕೂಡ ಸುಮ್ಮನೆ ಇರೋ. ಇವತ್ತು ಫ್ರೈಡ್ ರೈಸ್ ಮಾಡಿದ್ದೆ ಎಲ್ಲ. ಆಗಿನ ಕಾಲದಲ್ಲೆಲ್ಲ ಹೇಗಿದ್ವಪ್ಪ ಅಂತ ಅನ್ಸುತ್ತೆ. ಆ್ಯಕ್ಚುಲಿ ನಮ್ಮಮ್ಮ ಹೇಳ್ತಾ ಇರ್ತಾರೆ, ನೀನು ಹಠ ಮಾಡಿದೆ. ಮೊಸರು ಬಂದರೆ ಸಿಕ್ಕಾಪಟ್ಟೆ ಇಷ್ಟ. ಇವತ್ತಿನ ಮಧ್ಯಾಹ್ನದ ಊಟ ವೆಯ್ಟ್ ಲಾಸ್ ಮಾಡೋ ಸಲುವಾಗಿ ಸ್ವಲ್ಪ ಊಟನ ಸ್ವಲ್ಪ ಅದನ್ನ ಇಟ್ಕೊಳ್ಳಂಗಿಲ್ಲ. ಇವನ್ ಮಾತ್ರ ಹೆಂಗ್ ನೇತಾಕೋಬೋದು, ಹಿಂಗ್ ನೇತಾಕೋಬೋದು. ಇಳಿ ಕೆಳಗೆ ಚಂದು ಟೇಪ್ ಕುಕ್ಕಿ ಮಮ್ಮಿಲಿ. ಓಯ್ ಎಲ್ಲು ಎಲ್ಲಾದ್ಮೇಲೆ ಎಲ್ ಬರಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನನ್ನ ಮಗನಿಗೆ ಊಟ ಬೇಕಂತೆ, ಸೊ ಅವನಿಗೆ ಹಾಕೊಟ್ಬಿಡ್ತೀನಿ. ಇಲ್ಲೇ ಕೂತಿದ್ದಾನೆ ಅವನು, ಈಗ ತಾನೇ ಎದ್ದ, ಮನ್ಗಿದ್ದ. ನಾನು ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಟ್ರೈಪೋಡಲ್ಲೇ ಎತ್ಕೋತಾ ಇದ್ದೆ. ಆ ಸೌಂಡಿಗೆ ಎದ್ದಾಡಲಿಲ್ಲ, ಬಟ್ ಅವನಿಗೆ ನಿದ್ದೆ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಆಲ್ಮೋಸ್ಟ್ ಅವನು 10:45 ಹಂಗೆ ಮನೆಗೆ ಹೋಗ್ಬಿಟ್ಟ. ಈಗ ಬಂದು ಟೈಮ್ ಬಂದು 1:45 ಆಗ್ತಾಯಿದೆ, 1:40. ಸೊ ಹಾಗಾಗಿ ಎದ್ದ. ಅವ್ನ ಪಾಡಿಗೆ ಅವನೀಗ TV ನೋಡ್ತಾ ಇದ್ರಲ್ಲ, ಮಾಷ ಅಂತ ಬೇರೆ ಹಾಕಿದ್ದೀನಿ. ಸೊ ಮ್ಯೂಟ್ ಮಾಡಿದ್ದೀನಿ, ಮ್ಯೂಟ್ ಮಾಡಿಲ್ಲ, ಸ್ವಲ್ಪ ತುಂಬಾ ಕಮ್ಮಿ ಸೌಂಡ್ ಕೊಟ್ಟಿದ್ದೀನಿ, ಕಾಪಿರೈಟ್ಸ್ ಇಶ್ಯೂಸ್ ಬರಬಾರ್ದು ಅಂತ. ಹಾಗಾಗಿ ಅವನು TV ನೋಡ್ತಾ ಇದ್ದಾನೆ. ಹೊಟ್ಟೆ ಹಸಿದಿದೆ, ಊಟ ಕೊಟ್ಬಿಟ್ಟು ಆನಂತರ ವಿಡಿಯೋನ.
ನಮ್ಮ ಬೆಳ್ಳಿ ಮಧ್ಯಾಹ್ನ ಮನ್ಗಿ ಎದ್ಮೇಲೆ ಸೊ ಅವನು ಬೆಳಗ್ಗೆ ಟೈಮ್ ಹಾಲು ಕೇಳ್ತಾನಲ್ಲ, ಆ ಥರ ಒಂದ್ಸಲ ಹಾಲು ಕೇಳ್ತಾನೆ. ಬೆಳ್ಳಿ ಇವತ್ತು ಹಾಲು ಕುಡಿಯೋಂಗಿಲ್ಲ, ಊಟ ಅಂದ ತಕ್ಷಣ ಸಾಕು ಮಮ್ಮ ಮೊಮ್ಮು ಮೊಮ್ಮು ಅಂತ ಕೈ ಹತ್ರ ಹಿಂಗೆ ತುತ್ತದ ಇಟ್ಕೋತೀವಲ್ಲ, ಆ ಥರ ಇಟ್ಕೊಂಡು ತೋರಿಸ್ತಾ ಇರ್ತಾನೆ. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಮತ್ತು ಕೇಳಿಸ್ಕೊಳ್ಳೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಅವ್ನಿಗೆ ಊಟ ಹಾಕ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟು ಹಾಕ್ಕೊಡ್ತಾ ಇದ್ದೀನಿ. ಆ ನಂತರ ವೀಡಿಯೋ ಮಾಡ್ಕೊಬೋದಲ್ವ, ಹಾಗಾಗಿ.
ನಮ್ಮ ಬೆಳ್ಳಿಗೆ ನಾನು ಏನು ಮಾಡ್ತೀನಿ ಅಂದರೆ ಈ ಥರ ಬೌಲಲ್ಲಿ ಹಾಕ್ಕೊಡ್ತೀನಿ. ನಾನು ತಟ್ಟೆಲಿ ಹಾಕ್ಕೊಟ್ರೆ ಏನು ಮಾಡ್ತಾನೆ, ಫುಲ್ ಚೆಲ್ಲಾಡ್ಬಿಡ್ತಾನೆ. ಈ ಥರದ ಬೌಲಲ್ಲಿ ಹಾಕ್ಕೊಟ್ರೆ ಹಿಂಗೆ ಎತ್ತಿದಾಗ ಅದು ಮತ್ತೆ ಸ್ಪೂನಲ್ಲೇ ಬೀಳುತ್ತೆ, ಕೆಳಗೆ ಬೀಳಲ್ಲ ಅನ್ನೋ ಒಂದು ರೀಸನ್ಗೆ ಈ ಥರ ಬೌಲಲ್ಲಿ ಹಾಕ್ಕೊಟ್ಬಿಡ್ತೀನಿ. ಸ್ವಲ್ಪ ದೊಡ್ಡ ಬೌಲ್ ತೊಗೋತೀನಿ, ಆದಷ್ಟು ದೊಡ್ಡ ಬೌಲ್ ಇದ್ದರೆ ಅವನಿಗೆ ಚೆಲ್ಲಕ್ಕೆ ಕೆಳಗೆ ಚೆಲ್ಲಲ್ಲ ಅಂತ. ಬಟ್ ಅಂದರೂ ಚೆಲ್ತಾನೆ ಅವನು, ಯಾಕೆಂದರೆ ಸ್ಪೂನ್ ತೆಗೆದು ಹಿಂಗೆಲ್ಲ ಕೈ ಆಡ್ಸೋದೆಲ್ಲ ಮಾಡ್ತಾನಲ್ಲ, ಅವಾಗ ಚೆಲ್ಲೋಗ್ಬಿಡುತ್ತೆ. ಬಟ್ ಒಂದು ತುತ್ತು ಚೆಲ್ಲಿದ್ರೆ ಏನು ಪರವಾಗಿಲ್ಲ, ಕ್ಲೀನಾಗಿ ಊಟ ಮಾಡಲಿ ಅಂತ ಅಂದ್ಬಿಟ್ಟು ಈ ಥರ ಬೌಲಲ್ಲಿ ಹಾಕೊಡ್ತೀನಿ. ಅಟ್ಲೀಸ್ಟ್ ಅವ್ನ ಬಾಯಿಗೆ ಹೋಗೋಕ್ಕೆ ಸ್ಪೂನ್ಗೆ ಅನ್ನ ಬರಲಿ ಅಂತ. ಸ್ಪೂನ್ ಅಂದರೆ ಪ್ಲೇಟಲ್ಲಾದರೆ ಬರೋದಿಲ್ಲ, ನಮಗಾದರೆ ಎತ್ಕೊಳ್ಳೋಕೆ ಬರುತ್ತೆ. ಅವ್ನು ಇನ್ನೂ ಚಿಕ್ಕವನಾಗಿರೋದ್ರಿಂದ ಬರಲ್ಲಲ್ವ, ಹಾಗಾಗಿ ಬೌಲ್ಗೆ ಹಾಕ್ಕೊಡ್ತೀನಿ. ಹಿಂಗೆ ಎತ್ತಿದಾಗ ರಿಟರ್ನ್ ಸ್ಪೂನಿಗೆ ಬೀಳುತ್ತೆ, ಅವಾಗ ಒಂಚೂರು ಬಾಯಿಗೆ ಎತ್ತು ಹಾಕೋಬೋದು ಅವನು ಅಂತ. ಕೊಟ್ಟೆ ಕೊಟ್ಟೆ. ಹೊಟ್ಟೆ ಹಸಿತಿದೆ ಬೆಳ್ಳಿಗೆ, ಬೆಳ್ಳಿಗೆ ಹೊಟ್ಟೆ ಹಸಿತಿದೆ. ಮದು ಎಲ್ಲ ಹಿಂದೆ ಕುಚ್ಚು ಒಂಚೂರು ಸ್ಪೂನ್ ಇಟ್ಕೊ, ಕೆಳಕ್ಕೆ ಬಕ್ಕೊಂಡು ತಿನ್ಬೇಕು, ಓಕೆನಾ?
ಗುಡ್ ಬಾಯ್. ಈಗ ಅವನು ಊಟ ಮಾಡ್ಕೋತಾನೆ. ಸೊ ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ಅಂತ ಹೇಳ್ಬಿಡ್ತೀನಿ. ನಾನು ಒಂದು ವಿಡಿಯೋನ ಅಂದರೆ ಒಂದು ಚಾಲೆಂಜ್ನ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬಂದು ಫ್ರೈಡ್ ರೈಸ್ನ ಮಾಡಿದ್ದೆ. ಫ್ರೈಡ್ ರೈಸ್ನೇ ಹಾಕ್ಕೊಟ್ಟಿದ್ದೀನಿ, ಸ್ವಲ್ಪ ಹಾಕ್ಕೊಟ್ಟಿದ್ದೀನಿ, ತಿನ್ಕೋತಾನೆ ನಾನು. ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆನೂ ಮಾಡಿದ್ದೆ. ಈಗ ಆಲ್ರೆಡಿ 1 ಗಂಟೆ ಆಗಿರೋದ್ರಿಂದ ದೀಪನೂ ಕೂಡ ಹಾರೋಗಿದೆ. ನಂತರ ಇದು ಬಂದು ಜರ್ಕಿನು ನನ್ನ ಹಸ್ಬೆಂಡು ನನ್ನ ಮದುವೆ ಟೈಮಲ್ಲಿ ಅವರು ಅಂದರೆ ಮದುವೆ ಆದಮೇಲೆ ತೊಗೊಂಡಿದ್ರು. ಸೊ ಈಗ ಸ್ವಲ್ಪ ಟೈಟ್ ಅನಿಸುತ್ತೆ. ಈಗ ಆ್ಯಕ್ಚುಲಿ ನನಗೂ ಟೈಟ್ ಅನಿಸುತ್ತೆ, ಯಾಕೆಂದರೆ ಎಲ್ಲ ದಪ್ಪಕ್ಕೆ ಹಾಕ್ಬಿಟ್ಟಿದ್ದೀವಿ. ಹಾಗಾಗಿ ಫುಲ್ ಸೌಂಡ್ ಮಾಡಬಾರ್ದು ಮಗನೇ, ಸ್ಪೂನ್ ಅಲ್ದೇನಪ್ಪ. ಹಾಗಾಗಿ ಅವ್ರು ಬೇಡ ಅಂತ ಅಂದಿದ್ರು. ನಮ್ಮ ಅಪ್ಪಂಗೆ ಹಾಕೊಳ್ಳೋದಕ್ಕೆ ಕೇಳಿದೆ, ಬಟ್ ಅವರು ಸಿಕ್ಕಾಪಟ್ಟೆ ದೊಡ್ಡಾಗುತ್ತೆ ಬೇಡ ಅಂತ ಅಂದರು. ಯಾಕೆಂದ್ರೆ ತುಂಬ ಅಂದರೆ ತುಂಬ ಸಣ್ಣ, ಹಾಗಾಗಿ ಅವ್ರು ಸಣ್ಣ ಆಗಿರೋದ್ರಿಂದ ಬೇಡ ಅಂತ ಬಿಟ್ರ. ಅದಕ್ಕೆ ಮನೇಲಿ ಹತ್ರ, ಯಾಕೆಂದರೆ ಈಗ ವೆದರ್ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ, ಸಿಕ್ಕಾಪಟ್ಟೆ ನೆಲದ ಮೇಲೆ ನಿಂತ್ಕೊಳ್ಳೋದಕ್ಕೂ ಆಗಲ್ಲ ನನಗೆ. ಅಷ್ಟು ಬಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಳಿ ಇದೆ, ಹಾಗಾಗಿ ಆಗೋದಿಲ್ಲ. ಅಂದರೆ ಸೋಫಾ ಮೇಲೆ ಕೂತಿದ್ರು ಕಾಲು ಬರೀ ಕಾಲು ಕಾಲು ಇರುತ್ತಲ್ಲ, ಎಷ್ಟು ಚಳಿ ಇರುತ್ತೆ ಅಷ್ಟು ಕೋಲ್ಡ್ ಆಗ್ತಾ ಇರುತ್ತೆ. ಬಿಸಿಲು ನೋಡಿದ್ರೆ ಈಚೆ ಹೊಡಿತಾ ಇದೆ, ಅಂದರೂ ಮನೆ ಒಳಗಡೆ ಸಿಕ್ಕಾಪಟ್ಟೆ ಚಳಿ. ನನಗೆ ಈಗ ಸೊಟ್ರ ಹಾಕ್ತಿದ್ರು ಈ ಥರ, ಸಾರಿ ಜರ್ಕಿನ್ ಹಾಕಿದ್ರು ಜರ್ಕಿನ್ ಹಾಕ್ಕೊಂಡಿದ್ರು ಚಳಿ ತಡೆಯೋದಕ್ಕಾಗ್ತಿಲ್ಲ, ಅಷ್ಟೊಂದು ಚಳಿ ಆಗ್ತಿದೆ. ಇನ್ನೇನು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನಾನೇ ಮನೆ ಹತ್ರ ಹಾಕೊಳ್ಳೋದಕ್ಕೆ ಚೆನ್ನಾಗಿದೆ ಒಂಥರ. ಈ ಥರ ಹೈ ನೆಕ್ಕಿಂದಿದು ಈ ಥರ ಕುಂಡ್ರಿಸ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಗೆ ಚೆನ್ನಾಗಿದೆ. ಕಾಲಿಗೆ ಈ ಥರ ಕಾಣಿಸ್ತಾ ಇದೆಯಾ? ಈಗ ಕಾಣಿಸ್ತಾ ಇದೆ. ಈ ಥರ ನಾನು ನಮ್ಮ ಬೆಳ್ಳಿ ಅಂದರೆ ಬೆಳ್ಳಿ ಪ್ರೆಗ್ನೆಂಟ್ ಅಲ್ಲ, ಸೊ ಡೆಲಿವರಿ ಆದಮೇಲೆ ತೊಗೊಂಡಿದ್ದೆ. ಯಾಕೆಂದರೆ ನನ್ನ ಮೇಲೆ ಓಡಾಡ್ಬೋದು ಸಿಕ್ಕಾಪಟ್ಟೆ ಕೋಲ್ಡು ಟೈಲ್ಸು ಈ ಥರ ಗ್ರ್ಯಾನೈಟು, ಹಾಗಾಗಿ ಈ ಥರ ಚಪ್ಪಲಿಗಳನ್ನ ಹಾಕೊಂಡು ಓಡಾಡ್ತೀನಿ. ಅಂದರೆ ಸೊ ಅಂದರೆ ಸ್ಮೂತಾಗಿರುತ್ತೆ ಮತ್ತು ಚಳಿ ಅನ್ಸಲ್ಲ, ಆರಾಮಾಗಿರ್ಬೋದು. ಒಂದು ರಗ್ ಹಾಸ್ಕೊಂಡು ರಗ್ ಮೇಲೆ ಓಡಾಡ್ತಿದ್ವಿ ಅನ್ನೋ ಫೀಲ್ ಆಗುತ್ತೆ. ಹಾಗಾಗಿ ತಗೊಂಡು ಹಾಕ್ಕೊಂಡಿದ್ದೀನಿ. ಈಗಲೂ ಕೂಡ ನಾನು ಅವಾಗ ನನಗೆ ಯಾವಾಗ ಸಿಕ್ಕಾಪಟ್ಟೆ ನೆಗಡಿ ಆಗಿರುತ್ತೆ ಅಂಥ ಟೈಮಲ್ಲಿ ಮತ್ತು ತುಂಬ ಚಳಿ ಅನಿಸುತ್ತೆ, ನನ್ನ ಕೈಲಿ ಕೋಲ್ಡು ಕೆಳಗಡೆ ಕಾಲಿಡೋಕ್ಕಾಗ್ತಾ ಇಲ್ಲ ಅಂದಾಗೆಲ್ಲ ಯೂಸ್ ಮಾಡ್ತಾ ಇರ್ತೀನಿ. ಇದೊಂದೇ ಪೇರ್ ಇರೋದು ನಾನು, ಯಾಕೆಂತಂದರೆ ಬಾಣ್ತನದಲ್ಲಿ ರೆಗ್ಯುಲರಾಗಿ ಯೂಸ್ ಮಾಡ್ತಿದ್ದೆ. ಬಟ್ ಅದಾದಮೇಲೆ ಅಂದರೆ ಬಾಣ್ತನದಲ್ಲೂ ಅಂತಂದರೆ ಎಲ್ಲ ಕಡೆ ಓಡಾಡ್ತಾನೆ ಇರಲಿಲ್ಲ, ಹಾಗಾಗಿ ಒಂದೇ ಪೇರ್ ಸಾಕಾಗೋದು. ಸುಮ್ಮನೆ ಈ ಕಡೆ ಎದ್ದು ಬಂದಾಗ ಅಂದರೆ ಸ್ನಾನಕ್ಕೆ ಹೋಗ್ಬೇಕಾದ್ರೆ, ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ಅಲ್ಲಿವರೆಗೂ ಹಾಕೊಂಡು ಹೋಗೋದು. ಸೊ ಅಲ್ಲಿಂದ ಮತ್ತೆ ರಿಟರ್ನ್ ಬಂದು ಒಂದೇ ಕಡೆ ಮನಿಕೊಳ್ಳೋದಲ್ವಾ. ಸೊ ಹಾಗಾಗಿ ಒಂದೇ ಪೇರ್ ತೊಗೊಂಡಿದ್ದೆ. ಬಟ್ ಈಗೂ ಒಂದೇ ಪೇರ್ ಇರೋದು, ನನಗೇನು ಅವಶ್ಯಕತೆ ಇಲ್ಲ. ಯಾಕೆಂದರೆ ಇದರ ಚಳಿ ಆಗೋ ಟೈಮಲ್ಲಿ ಮಾತ್ರ ಹಾಕ್ಕೊಂಡು ಓಡಾಡ್ತೀನಿ, ಅದರ್ವೈಸ್ ಏನಿಲ್ಲ. ಬೇಕಾದ್ರೆ ಸಾಕ್ಸ್ ಹಾಕ್ಕೊಂಡು ಓಡಾಡಿದ್ರೆ ಆಗುತ್ತೆ. ಬಟ್ ಸಾಕ್ಸು ನನಗೆ ವಾಶ್ರೂಮ್ಗೆ ಹೋಗ್ಬೇಕಾರೆಲ್ಲ ಬಿಚ್ಕೊಂಡು ಕೂತ್ಕೊಂಡು ಮತ್ತೆ ಬಂದು ಹಾಕ್ಕೊಳ್ಳೋದು ಸಿಕ್ಕಾಪಟ್ಟೆ ಹಿಂಸೆ ಅನಿಸ್ತಿತ್ತು. ಹಾಗಾಗಿ ಈ ಥರದವು ತೊಗೊಬಿಟ್ಟೆ. ಬಟ್ ಈಗ ತುಂಬಾ ಯೂಸ್ ಆಗ್ತಿದೆ ನನಗಂತೂ, ಸಿಕ್ಕಾಪಟ್ಟೆ ಖುಷಿ ಇದೆ ಅವನ್ನ ತಗೊಂಡಿರೋದ್ರಿಂದ. ಮನೆ ಒಳಗಡೆ ಹೇಗಪ್ಪ ಹಾಕ್ಕೊಂಡು ಓಡಾಡೋದು ಅಂತ ಅಂದ್ಕೊಳ್ತಿದ್ದೆ. ಆದರೆ ಮಾಮೂಲಿ ಸ್ಲಿಪ್ಪರ್ ಥರ ಏನಿಲ್ಲ, ಕೆಳಗಡೆ ಸ್ವಲ್ಪ ರಬ್ಬರ್ ಟೈಪ್ ಕೊಟ್ಟಿದ್ರೆ ಅದು ಸ್ವಲ್ಪ ಕಟ ಕಟ ಅನ್ನುತ್ತೆ ನಡೆಯೋಬೇಕಾದ್ರೆ. ಅದು ಬಿಟ್ಟರೆ ಸಾಫ್ಟ್, ಅದು ರಬ್ಬರು ಕೂಡ ತುಂಬಾ ಸಾಫ್ಟಾಗಿದೆ. ಅಂದರೆ ತೆಳ್ಳು ಕೊಟ್ಟಿರ್ತಾರೆ ಅಷ್ಟೇ. ಅಂದರೆ ನಿಮಗೆ ಏನೋ ಒಂದು ಸ್ವಲ್ಪ ಒಂದು ಹನಿ ನೀರು ಬಿದ್ದಿದ್ರು ನಿಮ್ಮ ಚಪ್ಪಲಿಗೆ ಹಾಕಬಾರ್ದು, ತೇವ ಅನ್ನಿಸ್ಬಾರ್ದು ಅಂತ ಅಷ್ಟೇ. ಮೇಲ್ಗಡೆ ಇನ್ನೇನು ಮಾಮೂಲಿ ಬೆಡ್ಶೀಟ್ ಟೈಪು ಕೊಟ್ಟಿದ್ದಾರೆ, ಸಾಫ್ಟಾಗಿದೆ ಅಷ್ಟೇ. ನಂತರ ಇವತ್ತಿನ ವೀಡಿಯೋ ಇನ್ನೇನು ಅಂತ ಅಂದರೆ, ಇವತ್ತು ನಾಷ್ಟ ಬಂದು ಇವತ್ತು ನಾಷ್ಟ ಏನು ಮಾಡಿದ್ದೆ ಅಂತಂದರೆ ಕ್ಯಾಪ್ಸಿಕಮ್ ಫ್ರೈಡ್ ರೈಸ್ನ ಮಾಡಿದ್ದೆ. ಕ್ಯಾಪ್ಸಿಕಮ್ ರೈಸ್, ಫ್ರೈಡ್ ರೈಸ್ ಅಲ್ಲ, ಕ್ಯಾಪ್ಸಿಕಮ್ ರೈಸ್ ಮಾಡಿದ್ದೆ. ಈಗ ಬೆಳ್ಳಿಗೂ ಕೂಡ ಅದನ್ನೇ ಹಾಕ್ಕೊಟ್ಟಿದ್ದೀನಿ. ನಂತರ ಇನ್ನೇನು ಇಲ್ಲ. ಇವತ್ತಿನ ದಿನ ಹೇಗಿರುತ್ತೆ ಅಂತ ಸಣ್ಣದಾಗಿ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ತುಂಬಾ ಚಿಕ್ಕ ವಿಡಿಯೋ ಆಗ್ಬೋದು. ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಿ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗ್ರೋನೇ ಆಗ್ತಿಲ್ಲ, ವಿಡಿಯೋ ಸಬ್ಸ್ಕ್ರೈಬರ್ಸ್ ಗ್ರೋ ಆಗ್ತಿಲ್ಲ. ಅದಕ್ಕೋಸ್ಕರ ಒಂದು ಚಾಲೆಂಜ್ನ ತಗೋತಾ ಇದ್ದೀನಿ. ಅದೇನಪ್ಪ ಅಂತಂದರೆ 100 ಅಂದ್ಬಿಡ್ತೀನಿ, 30 days challenge, 60 days ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಅದು ನನ್ನ ಕೈಲಿ ನಿಜವಾಗ್ಲೂ ಆಗುತ್ತಾ? 60 ಅಂದರೆ ನನಗೆ ಅಪ್ಪ ಅನ್ನಿಸ್ತಾ ಇದೆ. ಹಾಗಾಗಿ 30 ಡೇಸ್ ಚಾಲೆಂಜ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಚಾಲೆಂಜು ಅಂತಂದರೆ 30 ಡೇಸ್ ಕರೆಕ್ಟಾಗಿ ವಿಡಿಯೋ ಕಂಪಲ್ಸರಿ ಹಾಕಬೇಕು, ವಿಡಿಯೋ ಮಾಡಿ ವಿಡಿಯೋ ಹಾಕಬೇಕು. ಇವತ್ತಿಂದು ನಾಳೆ, ನಾಳೆದು ನಾಳ್ದು ಆ ಥರ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದಿನ ಹೆಚ್ಚು ಕಮ್ಮಿ ಆಗ್ಬೋದು ವಿಡಿಯೋ ಹಾಕೋದಂದರೆ ಗ್ಯಾಪ್ ಬಿಡಬಾರ್ದು, ಕಂಪ್ಲೀಟಾಗಿ 30 ಡೇಸ್ ಹಾಕೋಣ. ಅದಾದಮೇಲೆ ಸಕ್ಸಸ್ಫುಲ್ ಆಯಿತು ಅಂತಂದರೆ, ನನಗೂ ಕಂಫರ್ಟಬಲ್ ಆಯಿತು ಅಂತಂದರೆ ಹಾಗೆ ರೆಗ್ಯುಲರಾಗಿ 60 ಡೇಸ್ ನೆಕ್ಸ್ಟ್ ಚಾಲೆಂಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಹೇಗಾಗುತ್ತೆ ಏನು ಅಂತ ಗೊತ್ತಿಲ್ಲ. 60 ಡೇಸ್ ಅಂದರೆ ಆಲ್ಮೋಸ್ಟ್ 2 ಮಂತ್ಸ್ ಆಗಿಬಿಡುತ್ತೆ. ಇದು ನಿಜವಾಗ್ಲೂ ನನಗೆ ಆಗುತ್ತೋ ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ಈ ಇಯರ್ ಲಾಸ್ಟ್ ಇಯರ್ ಅಲ್ವಾ, ಸೊ ಎಷ್ಟು ದಿನ ಇದೆ ಅಂದರೆ ಡಿಸೆಂಬರ್ 31ವರೆಗೂ ಬರುತ್ತೆ. ಅಂದರೆ 31 ದಿನ ಇದೆ ಡಿಸೆಂಬರಲ್ಲಿ. ಸೊ ಹಾಗಾಗಿ 1ನೇ ತಾರೀಕಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಬಂದು 28ನೇ ತಾರೀಕು, ಇನ್ನು 2 ದಿನದಲ್ಲಿ ನಾನು ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೋತೀನಿ. ಯಾಕೆಂತಂದರೆ ನಾನು ಏನು ಪ್ಲ್ಯಾನ್ ಮಾಡಿಕೊಂಡ್ರೆ ಮಾಡೋದು ಡೌಟ್ ಅನ್ನಿಸ್ತಾ ಇದೆ. ಸೊ ಇಲ್ಲೇನಾದ್ರು ಸ್ವಲ್ಪ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ನಾನು ಇಲ್ಲಿ ಬಂದುಬಿಡ್ತೀನಿ. ಇಲ್ಲಿ ನಿಂತ್ಕೊಂಡು ಮಾತಾಡೋಣ. ಬೆಳ್ಳಿ, ಓ ಮೈ ಗಾಡ್, ಇಲ್ಲಿ ನಿಂತ್ಕೊಂಡೆ ಮಾತಾಡ್ತೀನಿ. ಯಾಕೆ ಅಂತಂದರೆ ಅಲ್ಲಿ TV sound ಕೇಳಿಸ್ಬಿಡುತ್ತೆ ಅಂತ ಅಷ್ಟೇ. ಸೊ ಹಾಗಾಗಿ ಇಲ್ಲಿ ಹಿಂದೆಗಡೆ ಬ್ಯಾಕ್ ಸೈಡು ರಗ್ಗಳೆಲ್ಲ ಇಟ್ಟಿದ್ದೀವಿ. ನಂತರ 30 ಡೇಸ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನಿಜವಾಗ್ಲೂ ಇಲ್ಲ. ಯಾಕೆ ಅಂತಂದರೆ ನಾನು ವೀಡಿಯೋಸ್ ಆಲ್ಮೋಸ್ಟ್ 200 ವೀಡಿಯೋಸ್ ಹಾಕಿದ್ದೀನಿ. ರೆಗ್ಯುಲರಾಗಿ ಇವತ್ತಿನ ನಾಳೆಗೆ, ನಾಳೆದು ನಾಳೆಗೆ ಯಾವತ್ತೂ ಹಾಕಿಲ್ಲ ನಾನು. ಅಷ್ಟೊಂದು ಅಂದರೆ ಒಂದು ವೀಡಿಯೋಸ್ ಮಾತ್ರ ಒಂದು ಎರಡು ವೀಡಿಯೋಸ್ನ ಹಾಗೆ ಹಾಕಿದ್ದೀನಿ. ಇವತ್ತಾಗಿರೋದೇ ನೆಕ್ಸ್ಟ್ ಡೇನೇ, ಅಂದರೆ ನಿನ್ನೆ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂದರೆ ಇವತ್ತು ವೀಡಿಯೋನ ಹಾಕ್ಬಿಟ್ಟಿದ್ದೀನಿ. ಬಟ್ ತುಂಬ ಅಂದರೆ 90% ವೀಡಿಯೋ ಏನಿದೆ ಅದೆಲ್ಲ ಸೊ ಒಂದೆರಡು ದಿನ ಬಿಟ್ಕೊಂಡು ಅಥವಾ ಒಂದು 3-4 ದಿನ ಬಿಟ್ಕೊಂಡು, ಇಲ್ಲಾಂದ್ರೂ ಒಂದು 15 ದಿನ ಬಿಟ್ಕೊಂಡು ಹಾಕಿರೋಂಥ ವೀಡಿಯೋಸ್ಗಳು ಇದೆ. ಹಾಗಾಗಿ ಇದೊಂದು ಚಾಲೆಂಜ್ನ ತಗೊಂಡು ನೋಡೋಣ, ನನ್ನ ಕೈಲಿ ಆಗುತ್ತಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಚಾನಲ್ ಕೂಡ ಗ್ರೋ ಆಗ್ತಿಲ್ಲ, ಸಬ್ಸ್ಕ್ರೈಬರ್ ಕೂಡ ಡೌನ್ ಆಗಿದ್ದಾರೆ, ಅಂದರೆ ಡೌನಲ್ಲಿ ಇದೆ. ಅದು ಹೈ ಆಗಬೇಕು ಅಂತಂದರೆ ನಮ್ಮ ಬೆಳ್ಳಿ ಬಂದ ಓ ನಮ್ಮನೆ ಅಲ್ಲಿ ಚೆಲ್ಲಿ ಸಾಕು ಅಂತ ಇಲ್ಲಿ ಬಂದ, ಹೋಗ ಅಲ್ಲೇ ಕೂಚು ಹೋಗು. ನನಗೆ ನಾನು ಎಲ್ಲಿರ್ತೀನಿ ಅಲ್ಲಿಗೆ ಬಂದ್ಬಿಡ್ತಾನೆ ಅವನು, ಕುತ್ಕೊಳ್ಳೋದಿಲ್ಲ. ನಾನು ಎಲ್ಲಿ ವಾಶ್ರೂಮ್ಗೆ ಹೋದ್ರೆ ವಾಶ್ರೂಮಿಗೆ ಬರ್ತಾನೆ, ಅಡುಗೆ ಮನೆಗೆ ಹೋದ್ರೆ ಅಡುಗೆ ಮನೆಗೆ ಬರ್ತಾನೆ. ಅಂದರೆ ಅವ್ನು ಕಣ್ಣು ಅಳ್ತಲ್ಲಿ ಇರಬೇಕು, ಎಲ್ಲೋ ಒಂದು ಕಡೆ ಕಾಣ್ತಾ ಇದೆ. ಬೆಳ್ಳಿ ನೋ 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 ಕೇಳಿಸಲ್ಲ ಅಲ್ಲಿ, ಸುಮ್ಮನಿರಮ್ಮ. ನೋ ನೋ ಅನ್ನ ಊಟ ಮಾಡಿ ಹಿಂಗೆ ಎತ್ಕೊಂಡು ಹಂಗೆ ತೊಟ್ಬಾರ್ದು. ಗುಡ್ ಬಾಯ್ ಅಲ್ಲ ನೀನು, ಊಟ ಮಾಡ್ಕೊ, ತಟ್ಬೇಡ ಆಯ್ತಾ ಪ್ಲೀಸ್. ಗುಡ್ ಬಾಯ್. ಹಾಕೋನು ಅನ್ನಕ್ಕೆ ಹಾಕು ಸ್ಪೂನ್. ಎತ್ಕೊಂತೀನಿ. ಗೊಂಬೆ ನೋಡು, ಮಾಷ ಅಂತ ಬೇರೆ ಬರ್ತೈತೆ, ಮಾಷ ಅಂತ ಬೇರೆ ಬರ್ತೈತೆ ನೋಡೋಗು, ತಿನ್ನು. ಅದೇ ಅವನಿಗೆ ಕಣ್ಣಿಗೆ ಕಾಣೋ ಥರ ಇದ್ರೆ ಎಲ್ಲರೂ ಕಾಣ್ತಾ ಇದ್ದೀನಿ ಅಂತಂದ್ರೆ ಸುಮ್ಮನೆ ಕೂತ್ಕೋತಾನೆ. ಅದರ್ವೈಸ್ ಕಣ್ಣು ಕಾಣಿಸ್ತಾ ಇಲ್ಲ ಅಂತಂದ್ರೆ ಎದ್ದು ಎಲ್ಲಿ ಏನ್ ಮಾಡ್ತಾ ಇದ್ರು ಎದ್ದು ಬಂದು ಕೂತ್ಕೊಬಿಡ್ತಾನೆ. ನೋಡಿ ಹಿಂಗೆ ತೀಟೆ ಸುಬ್ಬ ಬೇಡ ಅಂದಿದ್ನೇ ಮಾಡ್ತಾನೆ. ಬೇಡ ತೆಗಿ ಮಗನೇ. ಅಮ್ಮ ಏನ್ ಮಾಡ್ತಾ ಇರೋದು? ಹಾಯ್ ಮಾಡಲ್ವಾ ನೀನು? ಬೆಳ್ಳಿ ಹಾಯ್ ಫ್ರೆಂಡ್ಸ್ ಮಾಡು. ಹೆಂಗೆ ಹಾಯ್ ಮಾಡೋದು? ಹಾಯ್ ಮಾಡೋದು ಹೆಂಗೆ? ತಿನ್ಕೋ ಎತ್ಕೊಂಡು. ಹಾಗಾಗಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ನೋಡೋಣ ಹೇಗೆ. ನೋಡಿ ನಾನು ಮಾತಾಡೋಕೆ ಸ್ಟಾರ್ಟ್ ಮಾಡಿದಾಗ ಅವ್ನು ಕುಟ್ಟೋಕೆ ಸ್ಟಾರ್ಟ್ ಮಾಡ್ತಾನೆ. ಬೆಳ್ಳಿ, ನಮ್ಮ ಬೆಳ್ಳಿಗೆ ಹೆಸರು ಬಂದು ದರ್ಶಿತ್ ಅಂತ ಕಟ್ಟಿರೋದು. ಆ್ಯಕ್ಚುಲಿ ನಮ್ಮಮ್ಮ ಕರೆಯೋಕ್ಕೆ ಬೆಳ್ಳಿ ಅಂತ ಸ್ಟಾರ್ಟ್ ಮಾಡ್ಬಿಟ್ರಲ್ಲ, ಹಾಗಾಗಿ ಬೆಳ್ಳಿ ಬೆಳ್ಳಿ ಅಂತಾನೆ ಬರ್ತಾ ಇದೆ. ಯಾರು ಹೊಸ್ದಾಗಿ ನೋಡ್ತಾ ಇದ್ರೆ ಅವರಿಗೆ ಈ ಇನ್ಫಾರ್ಮೇಶನ್, ಯಾಕೆಂದರೆ ಹಳೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಮ್ಮ ಬೆಳ್ಳಿಗೆ ಯಾಕೆ ಬೆಳ್ಳಿ ಅಂತ ಕರಿತೀವಿ, ಬಾಯ್ ಅಂದರೆ ಬೇಬಿ ಬಾಯ್ ಹಾಗೆ ನಾವು ಬೆಳ್ಳಿ ಅಂತ ಯಾಕೆ ಕರಿತೀವಿ ಅಂತ. ಸೊ ನಮ್ಮಮ್ಮ ಕಟ್ಟಿದ್ದು ಆ್ಯಕ್ಚುಲಿ, ಹಾಗಾಗಿ ಹೇಳಿದೆ. ನಂತರ ನೋಡೋಣ, ಇವತ್ತೊಂದು ದಿನ ಇಷ್ಟಿದೆ, ಈ ಚಾಲೆಂಜ್ನ ತಗೋತಾ ಇದ್ದೀನಿ. ಎಲ್ಲರೂ ಆಲ್ the best ಮಾಡಿ. ಯಾರು ಗೊತ್ತಿರೋರು ನಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನೇ ಆಲ್ the best ಹೇಳಿ, ಯಾಕೆಂತಂದರೆ ನೀವೆಲ್ಲ ಒಂದೊಂದು ಕಮೆಂಟ್ ಹಾಕಿದ್ರೆ ನನಗೆ ಇನ್ನೂ ಒಂಥರ ಖುಷಿ ಆಗುತ್ತೆ. ಹಾಗೆ ವೀಡಿಯೋಸ್ನ ಮಾಡ್ಬೋದು. 30 ಡೇಸ್ ಚಾಲೆಂಜ್ ಹೇಗಿರುತ್ತೆ ಅಂತ ನೋಡೋಣ, ಇನ್ನೊಂದು 3 ದಿನದಲ್ಲಿ ಗೊತ್ತಾಗುತ್ತೆ. ಆ್ಯಕ್ಚುಲಿ ಇನ್ನೂ ಪ್ರಿಪೇರ್ ಅಂತೂ ಒಂಚೂರು ಆಗಿಲ್ಲ, ಒಂದು ಥಾಟ್ ಬಂತು ಮಾಡ್ಬೋದಲ್ವಾ ಅಂತ. ಯಾಕೆಂದರೆ ಅಂದರೆ ಯಾಕೆಂದ್ರೆ ಹೇಳಿದ್ದೀನಿ, ನನ್ನ ಚಾನಲ್ನ ಗ್ರೋ ಮಾಡ್ಕೋಬೇಕು. ಅರೌಂಡ್ 560, ಸೊ 460 ಮೆಂಬರ್ಸ್ ಇದ್ದಾರೆ. ನನಗೆ 1000 ಬೇಗ ರೀಚ್ ಆಗಲಿ, ನನ್ನ ಮಾನಿಟೈಸೇಷನ್ ಏನಿದೆ ಅದು ಕೂಡ ಆನ್ ಆಗಬೇಕು ಅಂತ ತುಂಬ ಆಸೆ ಇದೆ. ಸೊ ಈ ವರ್ಷದಂತೂ ಆಗಿಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಒಂದು ವರ್ಷದ ಮೇಲಾಗೋಯ್ತು ನನ್ನ ವೀಡಿಯೋ ಸ್ಟಾರ್ಟ್ ಆಗಿ, ಒಂದು ವರ್ಷ ಆಗ್ತಾ ಬಂತು. ಹಾಗಾಗಿ ಈ ಚಾನಲ್ನ ತಗೋತಾ ಇದ್ದೀನಿ. ಯಾಕೆಂದರೆ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡಿಲ್ಲ, ನನಗೆ ಅದ್ರ ಬಗ್ಗೆ ಗಿಲ್ಟ್ ಇದೆ, ವೀಡಿಯೋ ಮಾಡಿ ಕ್ಲೀನಾಗಿ ಹಾಕೋಕ್ಕಾಗಿಲ್ಲ ಅಂತ. ನನಗೇನು ಸಬ್ಸ್ಕ್ರೈಬರ್ಸು 1000 ಇಷ್ಟು ಬೇಗ ಅಂದರೆ ಇಷ್ಟೊತ್ತಿಗೆ ಹಾಕಬೇಕಿತ್ತು ಅಂತ ಅನಿಸಿದೆ. ಬಟ್ ಅಂದರೆ ಅದು ಕರೆಕ್ಟಾಗಿ ಆಗಿದೆ. ಯಾಕೆ ಅಂತಂದರೆ ನಾನು ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಹಾಕಿದ್ದಿದ್ರೆ 100% ಆಗ್ತಿತ್ತೇನೋ, ಬಟ್ ನನ್ನ ಎಫರ್ಟು 50% ಇತ್ತು. ಸೊ ಹಾಗಾಗಿ ನನ್ನ ಮಾನಿಟೈಸೇಷನ್ ಏನಿದೆ ಅದು ಆನ್ ಆಗಿಲ್ಲ. 1000 ಮೆಂಬರ್ಸ್ ಆಗಬೇಕು. ಸೊ ಆದಷ್ಟು ಬೇಗ ಆಗಲಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟೇ ಅಲ್ಲ, ಇನ್ನು ಮುಂದೆ ಇದೆ, ನೋಡೋಣ ಏನೇನಾಗುತ್ತೆ ಅಂತ ತೋರಿಸ್ತೀನಿ. ಸೊ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಸಪೋರ್ಟ್ ಮಾಡೋದಕ್ಕೆ ಹೇಳಿ. ಆಲ್ಮೋಸ್ಟು ನಮ್ಮ ಚಿನ್ನಿ ಏನು ಮಾಡಿದಾಳೆ ಅಂತ ಹೋದ ವಿಡಿಯೋ ಹೇಳಿದ್ನೋ ಇಲ್ಲನೋ ಗೊತ್ತಿಲ್ಲ. ಅವ್ರ ಫ್ರೆಂಡ್ಸ್ಗೆಲ್ಲ ಎಲ್ಲನೂ ಲಿಂಕ್ನ ಕಳಿಸ್ಬಿಟ್ಟಿದ್ದಾಳೆ. ಅಂದರೆ ಮೊಬೈಲಲ್ಲಿ ನಮ್ಮ ಚಿಗಪ್ಪ ಒಂದು ಮೊಬೈಲ್ ಇಟ್ಟಿದ್ದಾರೆ ಮನೆಯಲ್ಲಿ, ಮನೇಲಿ ಒಂದು ಮೊಬೈಲಲ್ಲಿ ಅಂತ. ಆ ಮೊಬೈಲಲ್ಲಿ ವೀಡಿಯೋಸ್ ನೋಡ್ತಾ ಇರ್ತಾಳಲ್ಲ, ಆ ವೀಡಿಯೋನೆಲ್ಲ ಕಳಿಸ್ಬಿಡೋದು, ಹಂಗೆ ಶೇರ್ ಮಾಡ್ತಾಳೆ. ಅವರೆಲ್ಲ ನೋಡೋದಾರ, ಅವ್ರನ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೇಳಿದಾಳೆ. ಯಾರ್ಯಾರ ಫ್ರೆಂಡ್ಸ್ ಎಲ್ಲ ಇದ್ದರು ಅವರೆಲ್ಲ ಫೋನ್ ನಂಬರ್ ಇಸ್ಕೊಂಬಂದ್ಬಿಟ್ಟು ಎಲ್ಲರಿಗೂ ಕಳಿಸ್ಬಿಟ್ಟಿದ್ದಾಳೆ. ಆಲ್ಮೋಸ್ಟ್ ಒಂದು 16 ಮೆಂಬರ್ಸ್ ಆಗಿದೆ. ಅಂದರೆ ಫ್ಯಾಮಿಲಿ ಸಪೋರ್ಟ್ ಒಂದು 50% ಇದೆ, ಬಟ್ ಜನಗಳ ಸಪೋರ್ಟ್ ಬೇಕು, ನಮ್ಮ ಸಬ್ಸ್ಕ್ರೈಬರ್ಸ್ ಸಪೋರ್ಟ್ ಬೇಕು. ಸೊ ಹಾಗಾಗಿ ಕೇಳ್ತಾ ಇದ್ದೀನಿ, ದಯವಿಟ್ಟು ವೀಡಿಯೋಸ್ ನೋಡ್ತಿದ್ರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಓವರಾಗಿ ಕೇಳ್ಕೊತಾ ಇದ್ದೀನಿ, ಏನೋ ಗೊತ್ತಿಲ್ಲ. ಸೊ ನೋಡೋಣ. ಇಲ್ಲಿ ಬಂದು ಫ್ರೈಡ್ ರೈಸ್ ಹಾಗೆ ಒಂದು ದೋಸೆ ಇದೆ. ಅಕ್ಕ ಕೊಟ್ಟು ಕಳಿಸಿದ್ಲು ನಮ್ಮ, ಸಾರಿ, ಅಕ್ಕ ಕೊಟ್ಟು ಕಳಿಸಿದ್ಲು ನಮ್ಮ ಚಿರುಗೆ. ಒಂದು ಫಸ್ಟ್ ಬ್ರೇಕಿಗೆ ಏನೂ ಇರಲಿಲ್ಲ, ಹಾಗಾಗಿ ಬೆಳಗ್ಗೆನೇ ಈ ಥರ ತಿಂಡಿಗಳು ಕೊಡೋದಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ದೋಸೆ ಮಾಡಿದ್ಲಲ್ಲ, ಹಾಗಾಗಿ ಕೊಟ್ಟು ಕಳ್ಸೋದಕ್ಕೆ ಹೇಳಿದ್ದೆ. ಆನಂತರ ಮೊಸಪ್ಪು ನಾಳೆ, ಸಾರಿ ಇವತ್ತು ಸಂಜೆಗೆ ಮಧ್ಯಾಹ್ನಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡಿದ್ದೀವಿ. ಸ್ವಲ್ಪ ಪಾತ್ರೆ ಇದೆ, ತೊಳ್ಕೊಬೇಕು. ಅದು ಬಿಟ್ಟರೆ ಈಗ ನಾನು ಊಟ ಮಾಡ್ಕೋತೀನಿ. ಸೊ ಊಟ ಮಾಡೋಕ್ಕೂ ಮುಂಚೆ ನಾನು ಒಂದು ಚೊಂಬಲ್ಲಿ ನೀರು ಕುಡಿತೀನಿ. ನಮ್ಮ ಬೆಳ್ಳಿ ಫಸ್ಟು ಅನ್ನ ಸಾರು ಹಾಕ್ಕೊಟ್ಟೆ, ಬೇಡ ಅಂತ ಅಂದ್ಬಿಟ್ಟು ಏನು ಹೊಡಿಯೋ ನನಗೆ ಹಾಡ್ತಿದ್ದ. ಎಷ್ಟು ಕಿರಿಸ್ತಾನೆ ಅಂತ ಈಗಿನ ಕಾಲದ ಮಕ್ಕಳು ಯಪ್ಪ. ನೋಡಿ ತಿಂತಾ ಇದ್ದಾನೆ. ತಾಕೊಟ್ರೆ ಬೇಡ ಅಂತ ಅಂದ್ಬಿಟ್ಟು ನನಗೆ ಹೊಡೆದ್ಬಿಟ್ಟು ಹೋಗ್ದ. ಅಲ್ಲಿ ಹೋಗಿದ್ದವನು TV ನೋಡ್ಕೊಂಡು ನಿಂತಿದ್ದ. ಸೊ ಅದಾದಮೇಲೆ ನನ್ನ ಪಾಡಿಗೆ ನಾನು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಬಂದು ಎತ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಎಷ್ಟು ಹಠ ಮಾಡ್ತಾನೆ ಅಂದರೆ ಸಿಕ್ಕಾಪಟ್ಟೆ ಹಠ ಮಾಡೋದು ಕಲ್ತ್ಬಿಟ್ಟೆ ನಾನೀಗ. ಈಗ ಕಿರ್ಚೋದು, ಅವ್ರ ಅಣ್ಣವರೆಲ್ಲ ಕಿರ್ಚ್ತಾರಲ್ಲ, ಅದನ್ನ ನೋಡ್ಕೊಂಬಿಟ್ಟು ಅವ್ರ ಥರನೇ ಕಿರ್ಚೋದಕ್ಕೆ ಟ್ರೈ ಮಾಡೋದಲ್ಲ, ಹಂಗೆ ಕಿರ್ಚ್ತಾನೆ. ಸ್ವಲ್ಪ ಕಮ್ಮಿ ಮಾಡಬೇಕು, ಏನು ಮಾಡೋದಕ್ಕಾಗಲ್ಲ ಮಕ್ಕಳು. ಅದಾದಮೇಲೆ ಈ ಕಡಲೆಕಾಳು ನಿನ್ನೆ ಬೇಯಿಸಿದ್ದೆ, ಬಟ್ ಇನ್ನೊಂದು ಸ್ವಲ್ಪ ಮಿಕ್ಕೊಂಡಿದ್ದೆ. ಇದು ಆ್ಯಕ್ಚುಲಿ ಅಮ್ಮಂಗೆ ಅಂತ ಇಟ್ಟಿದ್ದು, ಬಟ್ ನಮ್ಮಮ್ಮ ಮರ್ತ್ಕೊಂಡು ತಿಂದೇ ಇಲ್ಲ, ಅದು ಹಾಗೆ ಇದೆ.
ಎಷ್ಟು ಹಠ ಮಾಡ್ತಾನೆ ಅಲ್ವಾ, ನಾವು ಆಗಿನ ಕಾಲದಲ್ಲೆಲ್ಲ ಹೇಗಿದ್ವಪ್ಪ ಅಂತ ಅನ್ಸುತ್ತೆ. ಆ್ಯಕ್ಚುಲಿ ನಮ್ಮಮ್ಮ ಹೇಳ್ತಾ ಇರ್ತಾರೆ, ನೀನು ಹಠ ಮಾರಿನೇ, ನಿನ್ನಾಗೆ ತಾಯಿಗೆ ತಕ್ಕ ಮಗ ಅಂತ. ಯಾರ ಹತ್ರಕ್ಕೆ ಹೋಗ್ತಾ ಇರ್ಲಿವಂತೆ, ನಾನು ಹಠ ಮಾಡ್ತಿದ್ದಂತೆ. ಹಾಗಾಗಿ ತಾಯಿಗೆ ತಕ್ಕ ಮಗ ಸರ ಕರೆಕ್ಟಾಗಿದ್ದಾನೆ ಅಂತ ಅನ್ಕೋತೀನಿ. ಬಟ್ ಇವನಿಗಿಂತ ನನ್ನ ಚಿರು ಅಂತೂ ಹೈಪರ್ ಕಿರ್ಚಾಟ, ಕೂಗಾಟ, ಹಠಮಾರಿ ಅಂತಲೇ ಹೇಳ್ಬೋದು. ಏನೇ ಮಾಡೋದಕ್ಕಾಗಲ್ಲ. ಸೊ ಮಕ್ಕಳಂದರೆ ಇದ್ದಿದ್ದೆ, ಬಟ್ ನಾವು ಹೇಗೆ ಬೆಳೆಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಏನಾದ್ರು ನಿಜವಾಗ್ಲೂ ಆಗಲ್ಲ. ಯಾಕೆಂದ್ರೆ ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟಿದ್ದೀನಿ ಅವನಿಗೆ, ಹಠ ಮಾಡ್ತಾನೆ ಹಠ ಮಾಡ್ತಾನೆ ಅಂತ. ಬಟ್ ಈಗ ಅವನು ಯಾವುದಕ್ಕೂ ಲೆಕ್ಸೋದಿಲ್ಲ, ಸುಮ್ಮನೆ ಹಠ ಮಾಡ್ತಾ ಇರ್ತಾನೆ. ತುಂಬ ತುಂಬ ಅಂದರೆ ತುಂಬ ನೈಸಲ್ಲಿ ಹೇಳಬೇಕು, ಅಂದರೆ ಇಲ್ಲಾಂದರೆ ಅವನ ತಂಟೆಗೆ ನಾವು ಹೋಗ್ಬಾರ್ದು ಅಷ್ಟೇ. ಸೊ ಹಂಗಿದ್ರೆ ಮಾತ್ರ ನಮ್ಮ ಮಾತನ್ನ ಕೇಳ್ತಾನೆ, ಅದರ್ವೈಸ್ ನೋ. ಸೊ ಬನ್ನಿ, ಈಗ ನಾನು ಊಟ ಮಾಡ್ಕೊಬಿಡ್ತೀನಿ. ಫ್ರೈಡ್ ರೈಸ್ ನಾನು ಬೆಳಗ್ಗೆ ತಿಂದಿರಲಿಲ್ಲ. ಬೆಳಗ್ಗೆ ಬಂದು ನಾನು ನೆನ್ನೆ ಚಪಾತಿ ಮಾಡಿದ್ನಲ್ಲ, ಒಂದೂವರೆ ಚಪಾತಿ ಇತ್ತು, ಹಾಗೆ ಅಕ್ಕ ಕೊಟ್ಟು ಕಳಿಸಿದ್ದು ಒಂದು ದೋಸೆ. ಸೊ ಈ ಥರ ತಿಂದ್ಕೊಂಡೆ. ಈಗ ಸ್ವಲ್ಪ ಫ್ರೈಡ್ ರೈಸ್ನ ತಿಂದ್ಕೊಂಡು ಆನಂತರ ಒಂದು ಸ್ವಲ್ಪ ಮೊಸಪ್ಪು ತಿನ್ನೋಣ, ಮೊಸಪ್ಪು ಟೇಸ್ಟ್ ಮಾಡೋಣ. ನನಗೆ ಮೊಸಪ್ಪು ತುಂಬ ತುಂಬ ಇಷ್ಟ ಆಗಿ ನೆನ್ನೆ ತರಲೇಬೇಕು ಅಂತ ಹೋಗಿ, ಅಂದರೆ ಸ್ವಲ್ಪ ಕೆಲಸ ಇತ್ತು ಹಂಗೆ ಹೋಗಿದ್ದೆ. ಹಾಗಾಗಿ ಸೊಪ್ಪು ನೋಡ್ಕೊಬರೋಣ ಅಂತ ಹೋದೆ. ಸದ್ಯಕ್ಕೆ ನನ್ನ ಪುಣ್ಯಕ್ಕೆ ಸಿಕ್ತು. ತುಂಬ ಹಾಲೇ ನಮ್ಮ ಮನೆ ಮೊಸಪ್ಪು ಮಾಡಿ, ಅಂದರೆ ಈಗ ಒಂದು ಸ್ವಲ್ಪ ದಿವಸ ತಿಂದೆ, ಅಂದರೆ ಒಂದು ತಿಂಗಳ ಹಿಂದೆ ಮಾಡಿದ್ದೆ. ಬಟ್ ಅದು ಊಟ ಮಾಡ್ದಂಗೆ ಆಗಿಲ್ಲ, ಯಾಕೆಂದರೆ ಒಂದೇ ಟೈಮ್ಗೆ ಎಲ್ಲ ಖಾಲಿ ಮಾಡಿಬಿಟ್ಟಿದ್ವಿ. ಹಾಗಾಗಿ ಅಲ್ಲ, ಒಂದು ಟೈಮ್ ತಿಂದ್ವಿ, ಇನ್ನೊಂದು ಟೈಮು ಏನಾಯಿತು ಅಂತ ಗೊತ್ತಿಲ್ಲ, ನಾನು ಊಟ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಕೂಡ ಮೊಸಪ್ಪು ಮಾಡಿದ್ವಿ. ಸೊ ಇವತ್ತು ಟೇಸ್ಟ್ ಮಾಡಬೇಕು. ಮೊಸಪ್ಪು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮೊಸಪ್ಪಲ್ಲಿ ಮುದ್ದೆ ಉಣ್ಣೋದಕ್ಕಂತೂ ನಂಗೆ ಇನ್ನೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ರಾಜಿರುಳ್ಳಿ ಇತ್ತು, ರಾಜಿರುಳ್ಳಿ ಹಾಕೋಕ್ಕೆ ಅಂದರೆ ಬಿಡಿಸೋದಕ್ಕೆ ಟೈಮ್ ಸಿಗಲಿಲ್ಲ, ಬೆಳಗ್ಗೆ ಬೇಗ ಮಾಡಬೇಕಿತ್ತು. ಹಾಗಾಗಿ ಅಮ್ಮನೇ ಮಾಡಿದ್ದು ಇವತ್ತು ಮೊಸಪ್ಪನ್ನ. ನಾನು ಏನು ಕ್ಯಾಪ್ಸಿಕಮ್ ರೈಸ್ ಮಾಡಿಬಿಟ್ಟು, ಗುರುವಾರ ಆಗಿರೋದ್ರಿಂದ ನೆಲ ಒರೆಸಿ ಕಸ ಗುಡಿಸಿ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರೆಸಿ ಈಚೆಗಡೆ ಎಲ್ಲ ಒರೆಸ್ಕೊಂಡು ಪೂಜೆ ಮಾಡೋದಾಯಿತು. ಅದಕ್ಕೆ ಅಮ್ಮ ಅವರೇ ಸಾಂಬಾರು ಮಾಡಿದ್ರು. ಇವತ್ತು 5 ಗಂಟೆಗೆ ಅಲಾರಾಮ್, ಅಂದರೆ ಡೈಲಿ 5 ಗಂಟೆಗೆ ಎದ್ದೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಟ್ರೈ ಮಾಡ್ತಾ ಇಲ್ಲ, ಆ್ಯಕ್ಚುಲಿ ಎದ್ದೇಳ್ತಾ ಇದ್ದೀನಿ. ಬಟ್ ಇವತ್ತೇನು ಮಾಡಿದೆ, ಅಲಾರಾಮ್ ಹೊಡಿತಾ ಎತ್ಕೊಂಡು ಫೋನ್ನ ಹಿಂಗೆ ಎದಳ, ಇನ್ನೇನು ಎದಳದಲ್ವ ಮತ್ತೆ ಹೊಡ್ಕೋತಾನೆ ಇರುತ್ತೆ ಅಂದ್ಬಿಟ್ಟು ಹಾಫ್ ಮಾಡಿದೆ. ಬಟ್ ಬಲ್ಗಡೆಗೆ ತಿರ್ಕೊಂಡು ಎದಳೋಣ ಅಂತ ಹಿಂಗೆ ತಿರ್ಕೊಂಡು ಒಂದು ಸ್ವಲ್ಪ ಕಣ್ಮುಚ್ಚಿದೆ. ಸೊ ಹಂಗೆ 1 ಅವರ್ ನಿದ್ದೆ ಬಂದ್ಬಿಟ್ಟಿದೆ. ನಮ್ಮ ಆಂಟಿ ಬಂದು ಬಾಗಿಲು ತೆಗೆದಾಗ ಗೊತ್ತಾಗಿದ್ದು. ಅದು ಏನು ಮಾಡಿದ್ದೀನಿ ಇವತ್ತು ಅಂದರೆ, ಬಾಗಿಲು ಯಾಕೆ ಹಾಕಿಲ್ಲ, ಹಾಗೆ ಮನೆಗೆ ಬಿಟ್ಟಿದ್ದೀನಿ ಯಪ್ಪಾ ದೇವ್ರೆ ಅಂತ ಅನ್ನಿಸ್ತು. ಯಾಕೆಂದರೆ ಮಧ್ಯ ಹಾಲಲ್ಲೇ ಮನ್ಗಿದ್ದೀನಿ, ಹಾಗಾಗಿ ಸೋಫಾ ಮೇಲೆ ಮನೆಕೊಬಿಟ್ಟಿದ್ದೆ. 1 ಅವರ್ ಆದಮೇಲೆ ಎದ್ದಿದ್ದೀನಿ. 6 ಗಂಟೆ ಎದ್ದಾಗ, 6 ಗಂಟೆಗೆ ಎದ್ದು ಕಾಲು ಗಂಟೆ ಅಂದರೆ 6:15 ಆಗಿತ್ತು ನಾನು ಎದ್ದಾಗ. ಆ್ಯಕ್ಚುಲಿ ಅಡುಗೆನ ಕಾಲು ಗಂಟೆಲೇ ಮುಗಿಸ್ಬಿಟ್ಟೆ. ಬೇಗ ಬೇಗ ಎಷ್ಟು ಫಾಸ್ಟಾಗಿ ಮಾಡಿದ್ದೀನಿ ಇವತ್ತು ಫ್ರೈಡ್ ರೈಸ್, ನನಗೆ ಖುಷಿ ಆಗ್ತಾಯಿದೆ. ಫ್ರೈಡ್ ರೈಸ್ ಅಲ್ಲ, ಆ ಕ್ಯಾಪ್ಸಿಕಮ್ ರೈಸ್, ಕ್ಯಾಪ್ಸಿಕಮ್ ಈರುಳ್ಳಿ ಅಷ್ಟೇ ಅಲ್ವ ಹೆಚ್ಚಬೇಕಾಗಿದ್ದು, ಹಾಗಾಗಿ ಸ್ವಲ್ಪ ಫಾಸ್ಟಾಗೆ ಆಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇತ್ತು, ಹಾಗೆ ಈರುಳ್ಳಿನೂ ಕೂಡ ಸಿಪ್ಪೆ ಬಿಡಿಸಿ ಇಟ್ಟಿದ್ವಿ ನಿನ್ನೆ ರಾತ್ರಿನೇ ಮೊಸಪ್ಪು ಮಾಡಬೇಕು ಅಂತಲೇ. ಹಾಗಾಗಿ ಒಂದು ಕಾಲು ಗಂಟೆಗೆಲ್ಲ ಅಡುಗೆ ನಾಷ್ಟ ಆಗಿ ಅಪ್ಪಂಗೆ ಕಟ್ ಕೊಟ್ಬಿಟ್ಟೆ. ಸೊ ಅಪ್ಪ ಹೋಗ್ಬೇಕಿತ್ತು, ಹಾಗಾಗಿ ಎರಡನ್ನೂ ಮಾಡೋಣ ಅಂತ ಟ್ರೈ ಮಾಡಿದೆ. ಆ ಅಮ್ಮ ಸೊಪ್ಪನ್ನ ತೊಳ್ಕೊಟ್ರು. ಬೇಗ ಬೇಯ ಹಾಕೋದಕ್ಕೆ ನನಗೆ ಕುಕ್ಕರ್ ಬೇಕಿತ್ತು. ಕುಕ್ಕರಲ್ಲಿ ಫ್ರೈಡ್ ರೈಸ್ ಮಾಡಿಬಿಟ್ಟಿದ್ದೆ, ಇನ್ನೊಂದರಲ್ಲಿ ಫ್ರೈಡ್ ರೈಸ್ಗೆ ಹುರ್ಕೋತಾ ಇದ್ದೆ. ಅಂದರೆ ಅನ್ನ ಮಾಡಿದ್ದೆ ಅಂದರೆ ಇನ್ನೊಂದರಲ್ಲಿ ಫ್ರೈಡ್ ರೈಸ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಕುಕ್ಕರ್ ಇರಲಿಲ್ಲ.
ಅದಕ್ಕೆ ಮಾಡೋದಕ್ಕಾಗಲಿಲ್ಲ. ಫ್ರೈಡ್ ರೈಸ್ ಎಲ್ಲ ಮಾಡಿ ಅಪ್ಪಂಗೆ 2 ಟೈಮ್ ಫ್ರೈಡ್ ರೈಸ್ನ ಕಟ್ ಕಳಿಸ್ದೆ. ಅದಾದಮೇಲೆ ಅಮ್ಮ ಸಾರು ಮಾಡಿಕೊಂಡ್ರು. ಇವತ್ತಿನ ದಿನ ಹೀಗಿದೆ. ಈಗ ನಾನು ಕೂಡ ಊಟ ಮಾಡ್ಕೊಬಿಡ್ತೀನಿ, ಆಮೇಲೆ ಸಿಗ್ತೀನಿ. ಇವತ್ತಿನ ಮಧ್ಯಾಹ್ನದ ಊಟ ಕ್ಯಾಪ್ಸಿಕಮ್ ರೈಸ್, ಸ್ವಲ್ಪ ಅಂದರೆ ಮೊಸಪ್ಪು ಅನ್ನ. ವೆಯ್ಟ್ ಲಾಸ್ ಮಾಡೋ ಸಲುವಾಗಿ ಸ್ವಲ್ಪ ಊಟನ ಸ್ವಲ್ಪನೇ ಕಮ್ಮಿ ಮಾಡ್ಕೊಬಿಡ್ತಾ ಇದ್ದೀನಿ. ಯಾಕೆಂತಂದರೆ ಏಕ್ದಮ್ ನಾವು ಕಮ್ಮಿ ಮಾಡಿಬಿಡ್ತೀವಿ ಅಂತಂದರೆ ಒಂದು ಮಾಡೋದಕ್ಕೆ ಹೋಗಿ ಎರಡಾಗುತ್ತೆ ಅಂತಾರಲ್ಲ, ಹಾಗಾಗ್ಬಿಡುತ್ತೆ. ಯಾಕೆ ಅಂತಂದರೆ ಮನೇಲಿ ಕುರುಕ್ ತಿಂಡಿಗಳಿರುತ್ತೆ ಅಲ್ವಾ, ಬೇಸಿಕ್ಲಿ ಮಕ್ಳಿರ್ತಾರೆ ಅಂತಂದರೆ ಬೇಕ್ರಿ ತಿಂಡಿಗಳಂತೂ ಇದ್ದೇ ಇರುತ್ತೆ. ಹಾಗಾಗಿ ನಮ್ಮನೇಲೂ ಕೂಡ ಇದೆಯಾ, ಹಾಗಾಗಿ ನನಗೆ ಇಲ್ಲಿ ಈ ಊಟ ಕಮ್ಮಿ ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಒಟ್ಟಾರ ಹೊಟ್ಟೆ ಹಸಿತಾ ಇರುತ್ತೆ. ಹಣ್ಣುಗಳಿರುತ್ತೆ, ಹಣ್ಣುಗಳು ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ ನನಗೆ ನಿಜವಾಗ್ಲೂ. ಹಣ್ಣುಗಳು ಬೇಕಾದ್ರೆ ವರ್ಷವಿಡೀ ತಿನ್ನಬೇಡ, ನೀನು ತಿನ್ನಲೇಬೇಡ ಅಂದರೂ ಬಿಟ್ಬಿಡ್ತೀನಿ. ಬಟ್ ಈ ಬೇಕ್ರಿ ತಿಂಡಿಗಳು ಏನು ಮಾಡುತ್ತೆ ಅಂದರೆ ಅದು ನಾಲ್ಗೆಗೆ ರುಚಿ ಕೊಡುತ್ತೆ ಗೊತ್ತಾ, ಅಪ್ಪಾ ದೇವ ಅನ್ಸ್ಬಿಡುತ್ತೆ. ನನಗೆ ಈಗ ನೆನ್ಸ್ಕೊಂಡಿರ್ತಿದ್ರು ಊಟ ಬೇಡ ತಿನ್ಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಏನು ಮಾಡ್ತೀನಿ, ಹೊಟ್ಟೆ ಹಸಿಬಾರ್ದು, ಅದನ್ನ ಕಂಟ್ರೋಲ್ ಮಾಡಬೇಕು ಅಂತ ಈ ಊಟನ ಏನು ಮಾಡ್ತೀನಿ, ನಾನು ಏನು ತಿಂತಾಯಿದ್ದೆ ಅದಕ್ಕಿಂತ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ದಿನಕ್ಕೆ ದಿನಕ್ಕೆ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ಕೊ ಬರ್ತಾ ಇದ್ದೀನಿ. ಮಧ್ಯಾಹ್ನ ಟೈಮ್ ಬೆಳಗ್ಗೆ ಟೈಮ್ ತುಂಬ ಕಮ್ಮಿಯಾಗಿ ಊಟ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೈಟ್ ಮಾತ್ರ ಸ್ವಲ್ಪ ಮಾಮೂಲಿಯಾಗಿ ಊಟ ಮಾಡ್ತೀನಿ. ನೈಟ್ ನಾನು ಹೇಗೆ ಹೇಳಿದೆ, ರಾಂಗ್ ಹೇಳಿದ್ದೆ, ಬೆಳಗ್ಗೆ ಹೊತ್ತು ತುಂಬ ಲೈಟಾಗಿ ತಗೋತೀನಿ. ಯಾಕೆಂತಂದರೆ 9 ಗಂಟೆ 10 ಗಂಟೆಗೆ ನಾಷ್ಟ ಮಾಡ್ತೀನಿ. ಸೊ 1 ಗಂಟೆಗೆ ಬರೋಕೆ ಅಷ್ಟೊಂದು ಕಮ್ಮಿ, ಅಂದರೆ 1-2 ಗಂಟೆಗೆ ಬರೋಷ್ಟೊತ್ತಿಗೆ ಅಷ್ಟೊಂದು ಏನು ಟಫ್ ಅನಿಸಲ್ಲ ನನಗೆ. ಸೊ ಹಾಗಾಗಿ ಇರ್ಬೋದು ಅಂತ ಅಂದ್ಕೋತೀನಿ. ಒಂದು ಚೊಂಬು ನೀರು ಕುಡಿಬಿಡ್ತೀನಿ ಊಟಕ್ಕೂ ಮುಂಚೆ, ಒಂದು ಚೊಂಬು ನೀರು, ಊಟ ಆದಮೇಲೆ ಒಂದು ಚೊಂಬು ನೀರು ಕುಡಿದ್ಬಿಟ್ರೆ ನಂಗೆ ಹೊಟ್ಟೆ ಫುಲ್ ಅನ್ಸ್ಬಿಡುತ್ತೆ. ಸೊ ಹಾಗಾಗಿ ಅದಾದಮೇಲೆ ಮಧ್ಯಾಹ್ನ ನಾರ್ಮಲಾಗಿ ಊಟ ಮಾಡ್ಕೋತೀನಿ. ಸಂಜೆ ಏನಿದೆ, ಸಂಜೆನೂ ಕೂಡ ಚಪಾತಿ ಮುದ್ದೆ ಆದರೆ ಮುದ್ದೆ ಸಣ್ಣದು ಒಂದು ಇಷ್ಟಪ್ಪದ ಮುದ್ದೆ ತೊಗೊಂಡು ಒಂದು ಸ್ವಲ್ಪ ಅನ್ನನ ತೊಗೋತೀನಿ. ಯಾಕೆಂದರೆ ಬರೀ ಮುದ್ದೆ ಊಟ ಮಾಡಿಬಿಟ್ಟು ಮನೆ ಕೊಡೋಕೆ ನಿಜವಾಗ್ಲೂ ದೇವರಣೆಗೂ ನನ್ನ ಕೈಲಿ ಆಗಲ್ಲ. ಚಪಾತಿ ಬೇಕಾದ್ರೆ ಚಪಾತಿ ಒಂದು 3 ಚಪಾತಿ ತಿಂದ್ಬಿಡ್ತೀನಿ. 3 ಚಪಾತಿ ತಿಂದ್ಬಿಟ್ಟು ನೀರು ಕುಡ್ಬಿಟ್ಟು ಒಂದು ಬಾಳೆಹಣ್ಣು ಇದ್ರೆ ಬಾಳೆಹಣ್ಣು ತಿಂದ್ಬಿಟ್ಟು ಮನೆ ಕೂತೀನಿ. ಈ ಥರ ಆಗ್ತಾಯಿದೆ. ಫುಲ್ಲು ಊಟ ಕಂಪ್ಲೀಟಾಗಿ ಅರ್ಧಕ್ಕರ್ಧ ಕಮ್ಮಿ ಮಾಡುವ ಅಂದರೆ ದೇವರಣೆ ಆಗಲ್ಲ. ಅದು ಅಲ್ಲದೆ ಇವತ್ತು ಮೊಸಪ್ಪು ಬೇರೆ ಮಾಡಿಬಿಟ್ಟಿದ್ದೀನಿ, my favourite ಮೊಸಪ್ಪು. ಹಾಗಾಗಿ ಇವತ್ತಿನ ಊಟ ಈ ಥರ ಇದೆ, ಮಧ್ಯಾಹ್ನದ ಊಟ. ಸೊ ಊಟ ಮಾಡಿಕೊಂಡು ನಂತರ ನನ್ನ ಮಗ ಚಿಕ್ಕವನ್ನ ದೊಡ್ಡನ್ನ ಕರ್ಕೊಬರಕ್ಕೆ ಹೋದಾಗ ಸಿಗ್ತೀನಿ, ಅಥವಾ ಸಂಜೆ ಸಿಗ್ತೀನಿ. ಸೊ ಬಾಯ್. ವಾ, ನನ್ ಕತ್ತುಗಳು ಬೆಳ್ಳಿ ಬಿಡು, ಬೆಳ್ಳಿ ಬಿಡು. ನೋಡಿ ಹೆಂಗಾಡ್ತಾವ್ರೆ ಅಂತ. ಸೊ ಈಗ ಸಂಜೆ ಆಗಿದೆ. ಬಿಡಮ್ಮ ಬಿಡಮ್ಮ, ಅಳ್ತಾನೆ ಬಿಡಮ್ಮ. ನಾವು ಹಿಡ್ಕೊಳಂಗಿಲ್ಲ. ಇವನ್ ಮಾತ್ರ ಹೆಂಗ್ ನೇತಾಕೋಬೋದು, ಹಿಂಗ್ ನೇತಾಕೋಬೋದು. ಈಗ ತಾನೇ ಸ್ನಾನ ಮಾಡಿಸಿದ್ದೀನಿ, ಫ್ರೆಶ್ ಅಪ್ ಆಗಿದ್ದಾನೆ. ನಾನು ಮುಖ ತೊಳ್ಕೊ ಬಂದೆ, ರೆಡಿಯಾಗಿ ದೀಪ ಹಚ್ಬೇಕು. ಇವ್ರು ಬಿಡ್ತಾ ಇಲ್ಲ. ಯಪ್ಪ ಹೆಂಗ್ ಅದಿಕತ್ತಾರ ಇಬ್ರು. ಬಿಟ್ಟ ಬಿಟ್ಟ ಅಣ್ಣ ಬಿಟ್ಟ. ಬೆಳ್ಳಿ ಟೈಗರ್ ಎಲ್ಲ ತೋರ್ಸು. ಅಪ್ಪ ದೇವ, ಎಲ್ಲ ಇಲ್ಲಿ ತೋರ್ಸು ಕ್ಯಾಮ್ರಾಗೆ. ಎಲ್ಲ ಟೈಗರ್, ಎಲ್ಲ ಎಲ್ಲ ಟೈಗರ್ ಅಲ್ಲೈತಾ? ವಾವ್ ವಾವ್ ಅನ್ನು, ವಾ ವಾವ್. ತಗೊಳ್ಬಿಟ್ಟು ಬರು.
ಚಿರು ಕೀ ಕೊಡೋಕೆ ಹೋದ ಅಂತ ಅಂದ್ಬಿಟ್ಟು ಬೆಳ್ಳಿನೂ ಕೂಡ ಹಿಂದೆಲ್ಲೇ ಹೋಗ್ತಾ ಇದ್ದ. ಸೊ ಹೋದರೆ ಏನು ಅಂತಂದರೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾನೆ ನಾನು ಬರೋವರೆಗೂ. ಅದಾದಮೇಲೆ ರಿಟರ್ನ್ ವಾಪಸ್ ಬರ್ತಾನೆ. ಹೊಸ್ಲಿಗೆ ನೀರು ಚಿಮ್ಸಬೇಕಾದ್ರೆ ಅವ್ನ ಮುಖಕ್ಕೂ ಚಿಮ್ಕಿಸ್ಬಿಟ್ಟಿದ್ದೀನಿ, ಅಬ್ಸರ್ವೇ ಮಾಡಲಿಲ್ಲ ನಾನು. ಆನಂತರ ಒಳಗಡೆ ಬಂದು ಈಗ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಹಿಂದೆಲ್ಲೇ ಬಂದು ನಿಂತ್ಕೊಂಡು ನಾಮ ಇಕ್ಕು ಅಂತ ನಿಂತ್ಕೊಂಡ.
ಹಿಂದಕ್ಕೆ ನಿಂತ್ಕೊ, ಇಳಿಕೆ ಇಳಿಕೆ ಚಂದು ಖರ್ಚು ಮಾಡಿದ್ ಸರಿನಾ? ದೇವ್ರ ದೀಪ ಉರುಪ್ತಾರ? ಕೈ ಮುಕ್ಕೊಂಡು ನಿಂಚ, ಕೈ ಮುಗಿ. ಉಪ್ತಾರ ಮಂಗೆ? ಸಾರಿ, ಏನು ತಪ್ಪಾಯ್ತು? ಕೈ ಮುಗಿ, ಕೈ ಮುಗಿ ಮಾಮಿಗೆ. ಗುಡ್ ಬಾಯ್. ಹಿಂದಕ್ಕೆ ನಿಂತ್ಕೊ, ಹೊಸ್ಲು ಮೇಲೆ ನಿಂತ್ಕೋಬಾರ್ದು. ಹೊಸ್ಲು ನಮಸ್ಕಾರ ಮಾಡ್ಕೊ, ನಮಸ್ಕಾರ ಮಾಡ್ಕೊ ಹೊಸ್ಲು. ಗುಡ್ ಬಾಯ್. ನಿಮ್ಗೆಲ್ಲ ಹೋಮ್ ವರ್ಕ್ ಮಾಡ್ಸೋದೇ ಕಷ್ಟ ನಮ್ಗೆ. ನೆಕ್ಸ್ಟ್ ಏನು ಇಲ್ಲಿ ಎಮ್ಮಕ್ಕೂ ಮುಂಚೆ ಏನ್ ಬರ್ಬೇಕು? ಎಮ್ ಆದ್ಮೇಲೆ ಏನು? ಎಮ್ಮಕ್ಕೂ ಮುಂಚೆ ಏನಾಯ್ತು ನೋಡಿ ಈ ಕಡೆ. ಅದಾ ಫಸ್ಟ್ ಏನಾಯ್ತು ಅದ್ರ ಮೇಲೆ? ಎಂ ಬರಕ್ಕೂ ಮುಂಚೆ ಏನ್ ಬರುತ್ತೆ? ಎಲ್ಲು. ಎಲ್ಲಾದ್ಮೇಲೆ ಎಮ್ಮು, ಎಲ್ ಬರಿ.
ನಮ್ಮ ಚಿರುಗೆ ಹೋಮ್ವರ್ಕ್ ಮಾಡಿಸೋದು ಇವತ್ತು ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟೈತೆ ನನಗೆ. ಅವನಿಗೆ ಅರ್ಥನೇ ಆಗ್ತಾಯಿಲ್ಲ ನಾನು ಹೇಳ್ತಿರೋದಂದರೆ ABCDಲಿ ಬಿಫೋರ್ ಗೊತ್ತಾಗ್ತಾಯಿಲ್ಲ ಅವನಿಗೆ, ಆಫ್ಟರ್ ಆದರೆ ಚೆನ್ನಾಗಿ ಹೇಳ್ಬಿಡ್ತಾನೆ, ಬಿಫೋರ್ ಗೊತ್ತಾಗ್ತಿರಲಿಲ್ಲ. ಸೊ ಅದನ್ನೇ ಹೇಳ್ಕೊಂಡು ನಾನು ಅಡುಗೆ ಮಾಡ್ತಾಯಿದ್ನಲ್ಲ ಅಲ್ಲೇ ಬಂದಿದ್ದ. ನಾನು ಹೇಳ್ಕೊಟ್ಟಂಗೆ ಹೋಮ್ವರ್ಕ್ ಆಗ್ತಿದ್ದಂಗೆ ಡೈರಿ ತೊಗೊಂಡು ಕೊಡ್ತಾನೆ, ಅಮ್ಮ ಸೈನ್ ಹಾಕು ಅಂತ. ಒಂದೆರಡು ಸಲ ಹಾಕಿರಲಿಲ್ಲ, ಮ್ಯಾಮ್ ಹೇಳಿ ಕಳಿಸಿದ್ರಂತೆ ಅವನಿಗೆ. ಸೊ ಹಾಗಾಗಿ ಹೋಮ್ವರ್ಕ್ ಆಗ್ತಿದ್ದಂಗೆ ಡೈರಿ ತಂದು ಸೈನ್ ಹಾಕ್ಸ್ಕೊತಾನೆ. ನೋಡಿ ಅವನೇ ಈಗ ಬರೆಯೋದು ಕಲ್ತಿದ್ದಾನೆ. ಸೊ ನಮ್ಮ ಚಿನ್ನು ಬರೆಯೋದನ್ನ ನೋಡ್ತಿದ್ದೆ ಆವಾಗ, ಈ ಥರ ವರ್ಕ್ ಅವರ್ ಅದನ್ನ. ಈಗ ನನ್ನ ಮಗನೇ ಬರೆಯೋಷ್ಟು ದೊಡ್ಡನಾಗಿದ್ದಾನೆ ಅಂತ ತುಂಬಾ ಖುಷಿ ಆಗುತ್ತೆ. ಆನಂತರ ಅಪ್ಪ ತಂದಿರೋ ಅಂಥ ಪಪ್ಸ್ ಇತ್ತು. ಸೊ ಆ ಪಪ್ಸ್ನ ಕಟ್ ಮಾಡ್ಕೊಳ್ಳೋಣ ಹುಡುಗರಿಗೆ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಅಮ್ಮ ಚಿರು ಬೆಳ್ಳಿ ಎಲ್ಲರೂ ತಿಂತಾರೆ. ಸೊ ಹಾಗಾಗಿ ಪ್ಲೇಟಿಗೆ ಹಾಕಿ ಫಸ್ಟು ಹುಡುಗರಿಗೆ ಕೊಟ್ಬಿಟ್ಟೆ. ಇಲ್ಲ ಅಂತಂದರೆ ಕೊಡೋವರೆಗೂ ಸಮಾಧಾನನೇ ಇರಲ್ಲ ಅವ್ರಿಗೆ. ಫಸ್ಟ್ ಅವರಿಬ್ಬರಿಗೆ ಕೊಟ್ಬಿಟ್ರೆ ಸಮಾಧಾನ. ಆನಂತರ ಹಾರ್ಲಿಕ್ಸ್ನ ಹಾಕ್ಕೊಡ್ತಾಯಿದ್ದೀನಿ. ಹಾರ್ಲಿಕ್ಸ್ ಹಾಕಿ ಹಾಲು ಕಾಯಿಸಿದ್ನಲ್ಲ, ಸೊ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಹಾಲು ಅಂತ ಅಂದರೆ ನಮ್ಮ ಬೆಳ್ಳಿ ಸುಮ್ಮನೆ ಇರೋದೇ ಇಲ್ಲ. ಸೊ ಕಾಯಿಸ್ತಿದ್ದಂಗೆ ಕೊಡಬೇಕು. ಹಾಗಾಗಿ ತಟ್ಟೆಗೆ ಹಾಕಿ ಹಾರು ಹಾಕ್ಬಿಡ್ತೀನಿ. ಸೊ ತಟ್ಟೆಗೆ ಹಾಕಿದ ತಕ್ಷಣ ಬೇಗನೆ ಹಾರ್ಕೊಳ್ಳುತ್ತೆ, ಆನಂತರ ಕೊಡೋಕ್ಕೆ ಸರಿ ಹೋಗುತ್ತೆ. ಮಿಕ್ಕಿರೋ ಹಾಲಿಗೆ ಟೀ ಪುಡಿನ ಹಾಕಿ ಕುದಿಸ್ತಾ. ಈಗ ಚಳಿ ಇರೋದಕ್ಕೆ ಟೀ ಅಂತೂ ಮಿಸ್ ಮಾಡೋದೇ ಇಲ್ಲ. ಸೊ ನಾನು ಏನು ಡಯಟ್ ಮಾಡಿದ್ರು ಈ ಟೀ ಅಂತೂ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಟೀ ಅಂದರೆ ನನಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಕಾಫಿ ಕುಡಿಯಲ್ಲ, ಸಂಜೆ ಟೈಮ್ ಟೀನ ಕುಡಿತೀನಿ.
ಓವರ್ ಲವ್ ಇದು. ಡವ್ ಮಾಡ್ತಾವ್ರ ಇಬ್ರು. ಇವನ್ ಡವ್ ಮಾಡ್ತಿಲ್ಲ, ಇವನ್ ಮಾಡ್ತಾನೆ. ನನ್ಗೆ ರಪ್ಪರ್ ಅಂದ್ರೆ ಇಷ್ಟ. ಆಹಾ ಆಹಾ, ಅಪ್ಪ ದೇವ. ಮಾಮಿಗೆ ಕೈ. ಯಾರವನು? ಬೆಳ್ಳಿ ಕೈ.
ಚಿರು.
ಚಿರು. ನಾನು ಹಣೆಗೆ ಕತ್ತಿದ್ರೆ ಅವನಿಗೆ ಕುಸ್ಕೊಂಡವನು. ವರ್ಷ ಬೇಡ, ಅಣ್ಣ ಮುತ್ತ ಕೊಡ್ಬಾರ್ದು. ಯವ್ವ, ವರ್ಷ ಅಂದ್ರೆ ಹೊಡಿತೀಯೋ ಬೆಳ್ಳಿ. ವರ್ಷ ವರ್ಷ ಅಣ್ಣ ಮುತ್ತ ಕೊಟ್ಬಿಟ್ಟ, ಅಣ್ಣ ಮುತ್ತ ಕೊಟ್ಬಿಟ್ಟ. ವರ್ಷ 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 ಇಲ್ಲ, ನನಗೆ ಹಿಂಗೆ ವರ್ಷ ವರ್ಷ.
8 ಗಂಟೆಗೆ ಆಗ್ತಿದ್ದಂಗೆ ನಮ್ಮ ಮನೇಲಿ ಮುದ್ದೆನ ತಿರುಗ್ತೀನಿ. ಈಗೀಗ ಬೆಳಗ್ಗೆ ಹೊತ್ತೇ ಸಾರು ಮಾಡಿದ್ದೆ ಅಂತ ಅಂದರೆ ಬೇಗನೆ ಮುದ್ದೆ ತಿರುಗಿಬಿಡ್ತೀನಿ, ಹಾಟ್ ಬಾಕ್ಸಿಗೆ ಹಾಕಿಡ್ತೀನಿ. ಇಲ್ಲ ಸಂಜೆ ಹೊತ್ತು ಸಾರು ಮಾಡ್ತೀನಿ ಅಂತ ಅಂದರೆ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ. ಆವಾಗ ಅಲ್ಲೇ ಮುದ್ದೆ ಕಟ್ಟಿ ಅಲ್ಲೇ ಊಟ ಮಾಡೋದು. ಸೊ ಇವತ್ತು ಬೆಳಗ್ಗೆನೇ ಸಾರಾಗಿತ್ತು, ಅದು ಅಲ್ಲದೆ ನನ್ನ ಫೇವ್ರೇಟ್ ಮೊಸಪ್ಪು ಸಾರು. ಸೊ ಹಾಗಾಗಿ ಮುದ್ದೆನ ತಿರುಗ್ಬಿಟ್ಟು ಹಾಟ್ ಬಾಕ್ಸಿಗೆ ಹಾಕಿಟ್ಟೆ. ಒಂದೇ ಸಲ ಅಡುಗೆ ಮನೆ ಕೆಲಸ ಮುಗಿಸ್ಬಿಟ್ಟು ಹೋಗಿ ಕೂತ್ಕೊಬಿಡೋಣ ಅಂತ ಅಂದ್ಬಿಟ್ಟು. ಸೊ ಮುದ್ದೆ ತಿರುಗಿ ಇಟ್ಟೆ. ಹಾಟ್ ಬಾಕ್ಸಿಗೆ ಕ್ಲೋಸ್ ಆಗ್ತಿರಲಿಲ್ಲ, ಯಾಕೆಂದರೆ ನಮ್ಮ ಬೆಳ್ಳಿ ಅದು ಲಾಕ್ ಮಾಡೋದನ್ನ ಮುರಿದಾಕ್ಬಿಟ್ಟಿದ್ದೆ. ಸೊ ಹಾಗಾಗಿ ಸ್ವಲ್ಪ ಮುದ್ದೆನ ಪ್ರೆಸ್ ಮಾಡಿ ನಂತರ ಮುಚ್ಚಿಟ್ಟೆ. ಅದಾದಮೇಲೆ ಅಲ್ಲೇ ಮುದ್ದೆ ಪಾತ್ರೆ ಆಗಿರ್ಬೋದು, ಎಲ್ಲ ಸ್ಟವ್ ಮೇಲ್ಗಡೆದು ಅನ್ನದ ಕೈ, ಮುದ್ದೆ ಕೋಲು ಏನನ್ನೂ ಬಿಡಲ್ಲ. ಸೊ ಒಂದೇ ಸಲ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ತೊಳೆದಿರೋದೆಲ್ಲನೂ ಹಾಕ್ಬಿಟ್ಟು ಹೊರಟೋಗ್ತೀನಿ. ಆದರೂ ಒಂದೆರಡು ನಿಮಿಷ ಅಲ್ಲೇ ಎಲ್ಲ ಒರೆಸ್ಕೊಂಡು ಟೈಮ್ ಇದ್ದರೆ, ಅಂದರೆ ಏನಾದ್ರು ಕೆಲಸ ಇಲ್ಲ ಅಂತಂದರೆ ದಬಾಕಕ್ಕೂ ದಬಾಕ್ಬಿಡ್ತೀನಿ. ಇಲ್ಲ ಅಂತಂದರೆ ತೊಳೆದಿಟ್ಬಿಟ್ಟು ಶೆಲ್ಫ್ನೆಲ್ಲ ಒರೆಸಿ ಒಲೆಯೆಲ್ಲ ಒರೆಸ್ಕೊಂಡು ನೀಟ್ ಮಾಡಿಬಿಟ್ಟು ಹೊರಡ್ತೀನಿ. ಸೊ ಈ ಥರ ಡೈಲಿ ನಂದು ರೊಟೀನ್ ಇದೇ ಇದೆ ಈಗ.
ಕ್ಲೀನಾಗಿ ಫುಲ್ ಅಡುಗೆ ಆಗ್ತಿದ್ದಂಗೆ ಕ್ಲೀನ್ ಮಾಡಿಬಿಡ್ತೀನಿ. ಅದಾದಮೇಲೆ ಊಟ ಆಗ್ತಿದ್ದಂಗೆ ಸೊ ಪಾತ್ರೆ ಎಲ್ಲ ಈಸಿಯಾಗಿ ತೊಳೆದಿಕ್ಬೋದಲ್ವ. ಸೊ ಆಮೇಲೆ ಊಟ ಆದಮೇಲೆ ಸೋಂಬೇರಿ ಆಗಿಬಿಡ್ತೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಕ್ಕಳು ಹೇಗೆ ಕಡಲೆಪುರಿನ ನಮ್ಮ ಚಿರು ಹೋಗಿ ಕೆಳಗಡೆ ಆಂಟಿ ಮನೇಲಿ ಇಸ್ಕೊಬಂದ. ಸೊ ಅಂಟ್ಕೊಂಡು ಕೂತಿದ್ದಾರೆ ಇಬ್ಬರು ತಿಂದ್ಕೊಂಡು. ಅವ್ರು ಅಂಡಿರೋದನ್ನೆಲ್ಲ ಎತ್ಬಿಟ್ಟು ಆನಂತರ ಬಂದು ಈಗ ಪಾತ್ರೆಗಳನ್ನ ದಬ್ಬಾಕ್ತಾಯಿದ್ದೀನಿ. ಸೊ ಪಾತ್ರೆ ಎಲ್ಲ ದಬ್ಬಾಕಿ ನಾನು ಅದೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಕಾಲು ಗಂಟೆ ಆಗೇ ಹೋಗಿತ್ತು. ನೀರು ಕೂಡ ಆನ್ ಮಾಡಬೇಕಿತ್ತು, ಅಲ್ಲೇ ಅರ್ಧ ಖಾಲಿ ಆಗಿಬಿಟ್ಟಿತ್ತು. ಸೊ ಬೆಳಗ್ಗೆ ಎದ್ದರೆ ಅಡುಗೆ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಆನ್ ಮಾಡಿ ಆನಂತರ ಹಸ್ಬೆಂಡ್ ಬಂದಮೇಲೆ ಎಲ್ಲ ಊಟ ಮಾಡಿ ವಾಕ್ ಮಾಡೋಣ ಅಂತ ಹೋಗಿದ್ದೆ. ಇನ್ನೂ ಟೈಮ್ ಇತ್ತು ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕೆ. ಸೊ ಹಾಗಾಗಿ ಮೇಲ್ಗಡೆ ಟೆರೆಸ್ ಮೇಲೆ ವಾಕ್ ಮಾಡ್ತಾಯಿದ್ದೆ. ಲೈಟ್ ಇಲ್ವಲ್ಲ, ಹಾಗಾಗಿ ಏನೂ ಕಾಣಿಸ್ತಾ ಇಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ please like, share and support ಮಾಡಿ. Like, share and comment. ಹಾಗೆ ನಾನು Challenging video ಮಾಡ್ತಿದ್ದೀನಿ ಅಂತ ಅನ್ನಲ್ಲ, ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ನಾನು ಮಾಡ್ತೀನಿ ಅಥವಾ ಮಾಡಲ್ಲ ಅನ್ನೋದನ್ನು ಹೇಳಿ ಕಮೆಂಟ್ ಬಾಕ್ಸಲ್ಲಿ. ಸೊ ನನಗೂ ಗೊತ್ತಾಗುತ್ತೆ. ಸೊ ಯಾರು ಕಮೆಂಟ್ ಮಾಡದೇ ಇರಬೇಡಿ. Love you all, bye.